Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗನ್ನು ನಾನು ಸ್ಕೂಲಿಂದ ಬಂದ ಮೇಲೇ ಶುರು ಮಾಡಿರೋದು. ಫೋರ್ ತರ್ಟಿಯಿಂದ ರೊಟೀನ್ ಹೇಗಿರುತ್ತೆ ಅಂತೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಒಂದು ಲೈಕ್ ಸಹ ಮಾಡೋದು ಕೂಡ ಮರಿಬೇಡಿ. ತುಂಬ ಜನ ವಿಡಿಯೋ ನೋಡ್ತೀರಾ, ಲೈಕೇ ಮಾಡೋದಿಲ್ಲ. ಲೈಕ್ ಮಾಡೋದ್ರಿಂದ ನಮ್ಮ ವಿಡಿಯೋ ಬೇರೊಬ್ಬರಿಗೂ ರೆಕಮೆಂಡ್ ಆಗುತ್ತೆ, ಹಾಗೆ ವ್ಯೂಸ್ ಬರೋದಕ್ಕೂ ನಮಗೂ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಲೈಕ್ ಮಾಡಿ. ಇದರಿಂದ ನೀವೇನೂ ಕಳ್ಕೊಳ್ಳೋದಿಲ್ಲ, ಯಾವುದೇ ರೀತಿಯ ಚಾರ್ಜಸ್ ಅನ್ನೋದು ಆಗೋದಿಲ್ಲ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಈಗ ವ್ಲಾಗನ್ನು ಶುರು ಮಾಡೋಣ. ಸಂಜೆ ಅಮ್ಮ ಬಟ್ಟೆ ವಾಶ್ ಮಾಡ್ತಿದ್ರು. ನಾನು ಗಿಡಗಳ ತುಂಬ ಹೂವು ಇತ್ತು. ಈಗ ಬೇಸಿಗೆಗಾಲ ಆಗಿರೋದ್ರಿಂದ ಕನಕಾಂಬರ ಹೂವು ಸೀಸನ್ ಅಂತಲೇ ಹೇಳ್ಬೋದು. ಗಿಡಗಳು ತುಂಬ ಹೂವು ಇರುತ್ತೆ. ದಿನ ಬಿಟ್ಟು ದಿನ ಕನಕಾಂಬರ ಹೂವು ಬಿಡಿಸೋದೇ ಒಂದು ಕೆಲಸ. ಗಿಡ ಹಾಕಿದ್ದಾದಮೇಲೆ ಅದನ್ನು ಹೂವು ಬಿಡಿಸ್ಕೊಂಡು ಅದನ್ನು ಹಾಗೆ ಯೂಸ್ ಮಾಡ್ಕೊಳ್ಬೇಕಲ್ವ. ದೇವ್ರಿಗೆ ಹಾಕ್ತೀವೋ ಬಿಡ್ತೀವೋ, ಅಮ್ಮ ಮಾತ್ರ ಬಿಡಿಸಿರೋದನ್ನೆಲ್ಲ ನೀಟಾಗಿ ಕಟ್ಟಿ ಇಟ್ಟಿರ್ತಾರೆ, ಮುಡ್ಕೊಂಡು ಹೋಗು ಅಂತ ಡೈಲಿನೂ ಹೇಳ್ತಾ ಇರ್ತಾರೆ. ಹಾಗೆ ನಾನು ಒಂದಷ್ಟು ಗಿಡಗಳನ್ನು ಪಾಟ್ಗೆಲ್ಲ ಹಾಕಿದ್ನಲ್ವ, ಅದನ್ನೆಲ್ಲ ತೆಗೆದು ಹೊರಗಡೆ ಒಂದು ಸ್ವಲ್ಪ ಮೆಟ್ಲತ್ರ ಜೋಡಿಸಿದ್ದೀನಿ. ಹಾಗೆ ಒಂದು ಸ್ವಲ್ಪ ಈ ಕಡೆ ಎಲ್ಲ ಜೋಡಿಸಿಟ್ಟಿದ್ದೀನಿ ನೋಡಿ. ಯಾಕೆ ಅಂತಂದರೆ ಸ್ವಲ್ಪ ಸಿದುಗು ಆಗಿತ್ತು. ಸಿದುಗು ಅಂತಂದರೆ ನಮ್ಮ ಹಳ್ಳಿ ಕಡೆ ಬಳಸ್ತೀವಿ ಅದನ್ನು, ಏನು ಪೊದೆ ಹಾಕ್ಕೊಂಡಿರೋದು ಅನ್ನೋದಕ್ಕೆ. ಜಾಸ್ತಿ ಏನಾದರೂ ಮೆಸ್ಸಿ ಥರ ಆಗಿಬಿಟ್ಟು ಗಿಡಗಳೆಲ್ಲ ಬಳ್ಳಿಗಳೆಲ್ಲ ಹಬ್ಬಿಕೊಂಡು ಆ ಥರ ಆಗಿದ್ದರೆ ಸಿದುಗು ಅಂತ ಬಳಸ್ತೀವಿ ನಾವು ಹಳ್ಳಿ ಕಡೆ. ಆ ರೀತಿ ಆಗಿದ್ದಕ್ಕೆ ಬಂದು ಸ್ನೇಕ್ಸ್ ಅಂದರೆ ಹಾವು ಸೇರ್ಕೊಂಬಿಟ್ಟಿತ್ತು. ಹಾವು ಏನಕ್ಕೆ ಬರ್ತಿತ್ತು ಅಂದರೆ ಆ ಗಿಡಗಳ ಮಧ್ಯೆ ಕಪ್ಪೆಗಳು ಬಂದು ಸೇರ್ಕೊಂಬಿಟ್ಟಿತ್ತು. ಅದನ್ನು ಹಿಡಿಯೋಕ್ಕೆ ಹಾವು ಬರ್ತಿತ್ತು. ಹಾಗಾಗಿ ಮನೆ ಪಕ್ಕನೇ ಇತ್ತಲ್ಲ, ಚಾರ್ವಿ ಎಲ್ಲ ಓಡಾಡ್ತಿರ್ತಾಳೆ, ಮತ್ತು ನಮ್ಮನೆ ಅಕ್ಕಪಕ್ಕ ಮಕ್ಕಳೆಲ್ಲ ಜಾಸ್ತಿ ಓಡಾಡ್ತಾ ಇರ್ತಾರೆ. ತುಂಬ ಸುಮ್ಮನೆ ತೊಂದರೆ ಆಗಬಾರ್ದಲ್ಲ ಮಕ್ಕಳಿಗೆ, ಅದಕ್ಕೋಸ್ಕರ ಗಿಡಗಳನ್ನೆಲ್ಲ ತೆಗೆದು ಈ ಸೈಡು ಸ್ವಲ್ಪ ನಾನು ನಮ್ಮ ಮನೆಯವರೆಲ್ಲ ಜೋಡಿಸಿದ್ವಿ. ಹಾಗೆ ಒಬ್ಬಳೇ ಹೂ ಬಿಡಿಸ್ತಾ ಇದ್ದೆ, ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ ಅಂತೇಳಿ ನಮ್ಮ ಮನೆಯವರು ಕಿವಿಯಲ್ಲಿ ಫೋನ್ ಇಟ್ಕೊಂಡು ಒಂದೆರಡು ಹೂವು ಬಿಡಿಸೋದು, ಆ ಕಡೆ ಹೋಗೋದು.
ಲಾಸ್ಟ್ ವಿಡಿಯೋದಲ್ಲಿ ನನ್ನ ಬರ್ಡೇ ಇತ್ತು ಅಂತ ಹೇಳಿದ್ದೆ. ಎಕ್ಸಾಕ್ಟ್ ಬರ್ಡೇ ಡೇಟು ಗೊತ್ತಿಲ್ಲ, ಹಾಗೆ ನಾನು ಯಾವುದೇ ರೀತಿಯ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ ಅಂತಂದ್ರೂ ನನ್ನ ಪ್ರೀತಿಯ ಸ್ನೇಹಿತರಾದ ನೀವೆಲ್ಲರೂ, ನನ್ನ ಫ್ಯಾಮಿಲಿಯವರು ಹೇಗೋ ಹಾಗೆ ನೀವೆಲ್ಲರೂ ನನಗೆ ವಿಶ್ ಮಾಡಿದ್ದೀರಾ. ತುಂಬ thanks. ನನಗೆ ಬರ್ತಡೇ ಮಾಡಿಕೊಂಡಷ್ಟೇ ಖುಷಿ ಅನ್ನ ಅನ್ನಿಸ್ತು ನನಗೆ ನೀವು ವಿಶ್ ಮಾಡಿರೋದಕ್ಕೆ. ತುಂಬ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಬರ್ತಡೇ ಮಾಡ್ಕೊಂಡಿಲ್ಲ ಅಂತ ಅಂದ್ರೂ ನನಗೆ ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲರೂ ವಿಶ್ ಮಾಡ್ತಾರೆ ಕಾಲ್ ಮಾಡಿ, ಅಷ್ಟೇ ಸಾಕು. ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು, ಬರ್ತಡೇ ಎಲ್ಲ ಯಾಕೆ ಅಲ್ವಾ? ಈ ಕನಕಾಂಬರ ಹೂವು ಹೇಗೆ ಅಂತಂದರೆ, ಮಳೆ ಅಂದರೆ ಮಳೆ ಸ್ಟಾರ್ಟ್ ಆಯಿತು ಅಂತಂದರೆ ಗಿಡದಲ್ಲಿ ಹೂವನೇ ಬಿಡೋದಿಲ್ಲ. ಇದು ಬೇಸಿಗೆ ಸೀಸನ್ನಿಗೆ ಮಾತ್ರ ಗಿಡ ತುಂಬ ಹೂವು ಬಿಡುತ್ತೆ. ಮಳೆ ಸೀಸನಲ್ಲಿ ಒಂದು ವಾರ ಮಳೆ ಅಂದರೆ ಮಳೆ ಸ್ಟಾಪ್ ಆಯಿತು ಅಂತಂದರೆ ಹೂವು ಬಿಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದೇ ಮಳೆ ಸ್ಟಾರ್ಟ್ ಆಯಿತು ಅಂತಂದರೆ ಹೂವು ಸ್ಟಾಪ್ ಆಗುತ್ತೆ. ಈ ಸೀಸನಲ್ಲಿ ಕನಕಾಂಬರ ಮತ್ತು ಮಲ್ಲಿಗೆ ಎರಡೂ ಸೀಸನ್ ಈಗ ಅಂದರೆ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಈ ಟೈಮಲ್ಲಿ ಕನಕಾಂಬ್ರ ಹೂವಿಗೆ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ, ಯಾಕಂದರೆ ಎಲ್ಲ ಕಡೆ ಚೆನ್ನಾಗಿ ಹೂವು ಬಿಡುತ್ತೆ. ಅದಕ್ಕೋಸ್ಕರ ಮಳೆಗಾಲದಲ್ಲಿ ನೋಡಿ ಕನಕಾಂಬರ ಒಂದು ಕೆ ಜಿ ಸಾ ಎರಡು ಸಾವಿರವರೆಗೂ ಹೋಗಿರುತ್ತೆ. ಅದೇ ಈ ಸೀಸನ್ನಲ್ಲಿ ಆರುನೂರು, ಏಳ್ನೂರು, ಸಮ್ಟೈಮ್ಸು ಐನೂರೂ ಇರುತ್ತೆ ಕೆ ಜಿ. ರೇಟ್ ಇರೋದಿಲ್ಲ, ಯಾಕಂದರೆ ಎಲ್ಲ ಕಡೆ ಈಸಿಯಾಗಿ ಸಿಗ್ತಾ ಇರುತ್ತಲ್ಲ, ಹಾಗಾಗಿ ತುಂಬ ನಮ್ಮ ಇದು ಗಿಡಗಳಿಗೆ ಒಂದು ಸ್ವಲ್ಪ ಕೆಂಪು ಮಣ್ಣು ಅದೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ನಮ್ಮ ಮಾವ ಅವರು. ಅದಕ್ಕೋಸ್ಕರ ಕನಕಾಂಬರ ಹೂ ಕೆಲವೊಂದು ಗಿಡಗಳಲ್ಲಿ ನೋಡಿ ಅದಕ್ಕೆ ಪಾಪ ಏನು ಗೊಬ್ಬರ ಮಣ್ಣು ಏನು ಹಾಕಿರೋದಿಲ್ಲ. ಕನಕಾಂಬರ ಹೂವು ಸ್ವಲ್ಪ ಶೇಡ್ ಕಡಿಮೆ ಇರುತ್ತೆ, ಅಂದರೆ ಕಲರ್ ಕಡಿಮೆ ಇರುತ್ತೆ, ಒಂದು ವೈಟಿಶ್ ಆಗಿರುತ್ತೆ. ಗೊಬ್ಬರ ಮಣ್ಣು ಎಲ್ಲ ಚೆನ್ನಾಗಿ ಕೊಟ್ಟು ಕೊಟ್ಟರೆ ಹೂವನೂ ಅಷ್ಟೇ ಕಲರು ಚೆನ್ನಾಗಿರುತ್ತೆ, ಹಾಗೆ ಒಂದು ಸ್ಟ್ರೆಂತೂ ಚೆನ್ನಾಗಿರುತ್ತೆ ಹೂವಿನ ತೋಟ ಅದು. ಇಲ್ಲ ಅಂತಂದರೆ ಒಂಥರ ಸಪ್ಪೆ ಸಪ್ಪೆ ಆಗಿರುತ್ತೆ. ನಾನು ಹೇಳ್ತಾ ಇದ್ದೀನಿ ಅಮ್ಮನಿಗೆ, ಹೇಗಿದ್ರು ಈಗ ಹಸು ಎಲ್ಲ ಇದೆಯಲ್ಲ, ಸಗಣಿ ಎಲ್ಲ ತೊಗೊಂಡು ಒಂದು ಸ್ವಲ್ಪ ನೀರಲ್ಲೆಲ್ಲ ಕಲಸ್ಬಿಟ್ಟು ಗಿಡಗಳಿಗೆ ಬಿಡೋಣಮ್ಮ, ಚೆನ್ನಾಗಿ ಹೂವು ಬಿಡುತ್ತೆ, ಚೆನ್ನಾಗೂ ಆಗುತ್ತೆ ಗಿಡ ಅಂತ ಹೇಳ್ತಾ ಇದ್ದೀನಿ ಅಮ್ಮಗೆ. ಮಾಡೋಣ ಆ ರೀತಿ ಅಂತ ಹೇಳಿದ್ದಾರೆ. ಹಾಗೆ ಅಲ್ಲೇ ಹೂವು ಬಿಡಿಸ್ಕೊಂಡು ಕೆಳಗಡೆ ನಾನು ನೋಡಲೇ ಇಲ್ಲ, ಇರುವೆಗಳು, ಕೆಂಪು ಇರುವೆಗಳು ಕಾಲಿಗೆಲ್ಲ ಕಚ್ಚಾಕ್ಬಿಡ್ತು. ನಮ್ಮ ಮನೆಯವರು ನೋಡಿಕೊಂಡು ನಿನಗೆ ಮೊದಲೇ ಕಣ್ಣು ಕಾಣಲ್ಲ ಅಂತ ರೇಗಿಸ್ತಾ ಇರ್ತಾರೆ ನನಗೆ, ನೋಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ವಾ ಅಂಥೇಳಿ ಬೈತಾಯಿದ್ರು. ಹೂವು ಎಲ್ಲ ಬಿಡಿಸ್ಕೊಂಡು ಬಂದಿದ್ದಾದಮೇಲೆ ಮನೆಯೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ಒಂದು ಸಿಂಪಲ್ ರೊಟೀನ್ ಅಂತಲೇ ಹೇಳ್ಬೋದು ಇದು. ಅಮ್ಮ ಗುಡಿಸ್ತಾರೆ ಯಾವಾಗ್ಲೂ, ಇಲ್ಲ ಅಮ್ಮ ಏನಾದರೂ ಕೆಲಸ ಮಾಡ್ತಾಯಿದ್ರೆ ನಾನು ಗುಡಿಸ್ಕೊಡ್ತೀನಿ. ಒಂದೊಂದು ಸತಿ ಅಮ್ಮ, ಒಂದೊಂದು ಸತಿ ನಾನು, ಈ ರೀತಿ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ನಾನೇ ಮಾಡಬೇಕು ಅವರೇ ಮಾಡಬೇಕು ಅಂತ ಏನಿಲ್ಲ, ಜಾಸ್ತಿ ಅವರೇ ಮನೆ ಕಸ ಗುಡಿಸೋದು. ಯಾಕಂದರೆ ನಾನು ಅಡುಗೆ ಮನೆಯಲ್ಲಿ ಎಲ್ಲ ಕೆಲಸ ಮಾಡಿಕೊಂಡ್ರೆ ಅವರು ಹೊರಗಡೆದೆಲ್ಲ ನನಗೆ ಕೆಲಸ ಮಾಡಿಕೊಡ್ತಾರೆ. ಒಂದೊಂದು ಸತಿ ಅವರೇನಾದರೂ ಹುಷಾರಿಲ್ಲ ಅಂತ ಮಲಗಿಬಿಟ್ರೆ ನಿಜವಾಗ್ಲೂ ನನಗೆ ಕೈ ಕಾಲೇ ಆಡೋದಿಲ್ಲ. ಪ್ಲಸ್ ಏನು ಅಂತಂದರೆ ಅವ್ರೇನು ಕೆಲಸ ಮಾಡಬೇಡ, ಆ್ಯಕ್ಟಿವಾಗಿ ಮನೇಲಿ ಓಡಾಡ್ಕೊಂಡಿದ್ರೆ ನಂಗೆ ಅಷ್ಟೇ ಸಾಕು ಅಂತ ಅನಿಸುತ್ತೆ. ನಿಜ ಏನೋ ಒಂದು ಕಳ್ಕೊಂಡು ಬಿಟ್ಟಿದ್ದೀನಿ ಅಂತ ಅನಿಸ್ತಾ ಇರುತ್ತೆ ನನಗೆ ಅವರು ಓಡಾಡಿಕೊಂಡು ಮನೇಲಿ ಇಲ್ಲ ಅಂತಂದರೆ. ಹಾಗೆ ಇಲ್ಲಿ ಟೀಯನ್ನು ಮಕ್ಕಳಿಗೆ ಆರಿಸ್ದಂಗೆ ಆರಿಸ್ತಾ ಇದ್ದೀನಿ, ಅಂದರೆ ತಣ್ಣಗೆ ಮಾಡಿಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ಮನೆಯವ್ರಿಗೆ ಶೀತದ ಗಡ್ಡೆ ಆಗಿಬಿಟ್ಟಿದೆ. ಹಾಗೆ ಬಿಸಿ ಏನು ಜಾಸ್ತಿ ತಿನ್ನಬಾರ್ದು, ಬಿಸಿ ಟೀ ಕಾಫಿ ಕುಡಿಬಾರ್ದು ಅಂತೇಳಿ ತಾತ ಅಂದರೆ ನಮ್ಮ ಮನೆಯವ್ರಿಗೆ ಮಂತ್ರ ಹಾಕ್ಸ್ಕೊಂಬರಕ್ಕೆ ಹೋಗಿದ್ವಿ, ಅಲ್ಲಿ ಅವ್ರು ಅಡ್ವೈಸ್ ಮಾಡಿದ್ರು, ಅದಕ್ಕೋಸ್ಕರ ತಣ್ಣಗೆ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಮೀಶೋಯಿಂದ ಒಂದು ಪಾರ್ಸಲ್ ತರಿಸಿದ್ದೆ. ಅದು ಏನು ಒಂದು ಸ್ಟ್ಯಾಂಡ್ ಥರ ಇದೆ, ಐರನ್ ಸ್ಟ್ಯಾಂಡು. ಅದು ಏನಕ್ಕೆ ಅಂತಂದರೆ ಚಾಪಿಂಗ್ ಬೋರ್ಡ್, ಅಂದರೆ ತರಕಾರಿ ಕಟ್ ಮಾಡುವಂಥ ವುಡನ್ ಬೋರ್ಡ್ ಇರುತ್ತಲ್ಲ ಅದು, ಮತ್ತು ಸರ್ವಿಂಗ್ ಪ್ಲೇಟು, ಮತ್ತು ಚಪಾತಿ ಮಣೆ ಎಲ್ಲ ಇಡೋದಕ್ಕೆ ಒಂದು ಸ್ಟ್ಯಾಂಡ್ ಬೇಕಾಗಿತ್ತು. ಹಾಗೆ ಹೆಂಚನ್ನು ಸಹ ಇದರಲ್ಲಿ ಇಡ್ಬೋದು. ತುಂಬ ನನಗೆ ಬೇಕೇ ಬೇಕಾಗಿತ್ತು, ಒಂದು ಅವಶ್ಯಕತೆ ಇತ್ತು. ಅದಕ್ಕೂ ಮುಂಚೆ ಇವನ್ನೆಲ್ಲ ಹಿಂದೆ ಏನು ಬಿಸ್ಲರಿ ಕ್ಯಾನ್ ಇರ್ ಇಡ್ತಿದ್ವಿ, ಅದರಿಂದ ಎಲ್ಲ ಬಿದೋಗದೆ ಇಟ್ಕೊಳ್ತಾ ಇದ್ವಿ. ಯಾವಾಗಲೂ ಮೆಸ್ಸಿ ಅನ್ನೋ ಥರ ಕಾಣಿಸ್ತಿತ್ತು, ಅದಕ್ಕೋಸ್ಕರ ಈ ಸ್ಟ್ಯಾಂಡ್ ಒಂದನ್ನು ತರಿಸ್ದೆ. ಚೆನ್ನಾಗಿದೆ. ಅಂದರೆ ನೈನ್ ಹಂಡ್ರೆಡ್ಗೆ ಒಂದು ಏಯ್ಟಿ ಪರ್ಸೆಂಟ್ ಕೊಡ್ಬೋದು, ಇನ್ನು ಟ್ವೆಂಟಿ ಪರ್ಸೆಂಟ್ ಇನ್ನೊಂದು ಸ್ವಲ್ಪ ಸ್ಟ್ರಾಂಗಾಗಿರಬೇಕಾಗಿತ್ತು ಅಂತ ಅನ್ನಿಸ್ತು. ಬಟ್ ಓಕೆ ಓಕೆ ನಾನು ಇದಕ್ಕೆ ಪೇ ಮಾಡಿದ್ದು two sixty nine rupees. Online payment ಮಾಡಿದ್ರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ ಸರ್ವಿಂಗ್ ಪ್ಲೇಟು, ಚಾಪಿಂಗ್ ಬೋರ್ಡು, ಹೆಂಚು ಇದನ್ನೆಲ್ಲ ಜೋಡಿಸ್ಕೊಳ್ಬೋದು. ಹಾಗೆ ಬೇಕು ಅಂತಂದರೆ ಮಾಮೂಲಿ ನಾವು ಬಳಸುವಂಥ ತಟ್ಟೆಗಳನ್ನು ಸಹ ಇದರೊಳಗಡೆ ಜೋಡಿಸ್ಕೊಳ್ಬೋದು. ಹಾಗೆ ನನ್ನ ಹತ್ರ ಒಂದು ದೊಡ್ಡ ನೈಫ್ ಇತ್ತು, ಅದು ಡಿಮಾರ್ಟಿಂದ ಪರ್ಚೇಸ್ ಮಾಡಿದ್ದಿದ್ದು. ಇದು ಇದನ್ನು ಸಹ ಇದರೊಳಗಡೆ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ಏನು ಅಂತಂದರೆ ಹುಷಾರಾಗಿರ್ಬೇಕು. ಇದನ್ನಿಟ್ಟಿದ್ದಾದಮೇಲೆ ಜೋರಾಗಿ ಕದಲಿಸೋದೆಲ್ಲ ಆದರೆ ಕೈ ಕೈಗೆ ಮತ್ತು ಕಾಲ ಮೇಲೆಲ್ಲ ಬೀಳೋ ಚಾನ್ಸಸ್ ಇರುತ್ತೆ. ಅದನ್ನು ಬೇಕಾದರೆ ಇಟ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಈ ರೀತಿ ಲಿಡ್ಡನ್ನು ಸಹ ಜೋಡಿಸ್ಕೊಳ್ಬೋದು. ಆ್ಯಕ್ಚುಲಿ ಇದು ಲಿಡ್ಡು ಜೋಡಿಸೋದು ಅಂತಲೇ ತೋರಿಸ್ತಾರೆ ಅದು ಇಮೇಜಲ್ಲಿ, ಬಟ್ ಲಿಡ್ಡು ಜೋಡಿಸೋದಕ್ಕೆ ಹೋದರೆ ಒಂದಕ್ಕೊಂದು ಅದು ತಗಲುತ್ತೆ. ಬಟ್ ಈ ರೀತಿ ಪ್ಲೈನ್ ಪ್ಲೇಟ್ಸನ್ನು ಜೋಡಿಸ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ.
ಹಾಗೆ ನೀವು ನೋಡ್ತಾ ಇರ್ಬೋದು, ಚಪಾತಿ ಒಸೆಯುವಂತಹ ಒಂದು ಮಣೆ, ಅಂದರೆ ಇದು ಕಲ್ಲು, ಅದು ಗ್ರಾನೈಟ್ ಕಲ್ಲಲ್ಲಿ ಮಾಡಿಸಿರೋವಂಥದ್ದು. ತುಂಬ ಹೆವಿ ತೂಕ ಇದೆ. ನಾನು ಅದು ಇಟ್ಟಿದ ಮೇಲೆ ಒಂದು ಸೈಡ್ಗೆ ವಾಲ್ದಂಗೆ ಆಗುತ್ತೆ, ಒಂದು ಸೈಡ್ಗೆ ಬಗ್ಗಿಸ್ದಂಗೆ ಆಗಿಬಿಡುತ್ತೆ ಸ್ಟ್ಯಾಂಡು ಅಂತ ಅಂದ್ಕೊಂಡಿದ್ದೆ. ಬಟ್ ಎಷ್ಟೇ ತೂಕ ಇಟ್ಟರೂ ಅದು ಗಟ್ಟಿಯಾಗಿ ಅದು ಯಾವುದೇ ರೀತಿ ಶೇಕ್ ಆಗದೇ ಇದೆ. ನೋಡ್ತಾ ಇದೆ, ಎಷ್ಟೊಂದು ಎರಡು ಪ್ಲೇಟು ಮತ್ತು ಚಾಪಿಂಗ್ ಬೋರ್ಡು ಎಲ್ಲ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ನೀವು ಬೇಕು ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಲಿಂಕನ್ನು ಕೊಡ್ತೀನಿ, ನೀವು ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ಬೋದು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಅನ್ನನ ಹಾಕಿ ಯಾವ ರೀತಿ ಮುದ್ದೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟೋ ಜನ ಅನ್ನ ಹಾಕಿ ಮುದ್ದೆ ಮಾಡ್ತಾರಾ ಅಂತ ಅನ್ ಅಂತ ಕ್ವಶನ್ ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು ಅನ್ನ ಹಾಕಿ ಮುದ್ದೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾವು ಒಂದು ಪಾತ್ರೆ ಒಳಗಡೆ ನಮಗೆ ಗೊತ್ತಿರುತ್ತೆ ಅಲ್ವಾ, ಒಂದು ಮುದ್ದೆಗೆ ಎಷ್ಟು ನೀರು ಇಟ್ಕೊಳ್ಬೇಕು, ಎರಡು ಮುದ್ದೆ, ಮೂರು ಮುದ್ದೆ, ನಾಲ್ಕು ಮುದ್ದೆಗೆ ಎಷ್ಟು ನೀರು ಇಟ್ಕೊಳ್ಬೇಕು ಅಂತ ಅಳತೆ ಗೊತ್ತಿರುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ನಿಮಗೆ ಎಷ್ಟು ಮುದ್ದೆ ಬೇಕೋ ಅಷ್ಟು ನೀರು ಇಟ್ಕೊಳ್ತೀರಲ್ವ, ಅದರಲ್ಲಿ ಸ್ವಲ್ಪ ಕಡಿಮೆ ಮಾಡಿ. ಯಾಕೆ ಅಂದರೆ ಅನ್ನ ಹಾಕ್ತೀವಲ್ಲ, ಆಗ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ. ನೀರು ಚೆನ್ನಾಗಿ ಕುದಿಯೋ ಟೈಮಲ್ಲಿ ಸ್ವಲ್ಪ ಅನ್ನ, ಒಂದೆರಡು ಮುಷ್ಟಿಯಷ್ಟು ಅನ್ನನ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಒಂದೆರಡು ಕಲ್ಲು ಉಪ್ಪು ಹಾಕಿದ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ ಹಾಕಿಲ್ಲ, ಹಾಕ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ರಾಗಿ ಹಿಟ್ಟನ್ನು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ನಾವು ಯಾವಾಗಲೂ ಎಷ್ಟು ಹಾಕ್ತೀವೋ ಅಷ್ಟು ಹಾಕ್ಕೊಂಡು ಅದನ್ನು ಸ್ಟವ್ ಮೇಲೆ ಸ್ವಲ್ಪ ಹೊತ್ತು ತಿರುಗಿಸ್ಕೊಡ್ಬೇಕು. ತಿರುಗಿಸ್ಕೊಟ್ಟಿದ್ದಾದಮೇಲೆ ನಾನು ಈ ರೀತಿ ಕೆಳಗಡೆ ಇಟ್ಕೊಂಡು ಅದು ಕಾಲಲ್ಲಿ ಒತ್ತಿಸ್ಕೊಂಡು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ರೀತಿ ಮುಂಚೆ ಎಲ್ಲ ಅಂದರೆ ಅಮ್ಮ ಮನೆಯಲ್ಲೆಲ್ಲ ನಾವು ಈ ರೀತಿ ಮಾಡಿಲ್ಲ ಯಾವತ್ತೂ. ಯಾಕಂದರೆ ಅಮ್ಮ ಮನೇಲಿ ನಾವು ಎಂಟು, ಹತ್ತು, ಹದಿನೈದು, ಇಪ್ಪತ್ತು ಈ ರೀತಿ ಎಲ್ಲ ನಮ್ಮ ಮನೇಲಿ ಮಾಡ್ತಾಯಿದ್ದಿದ್ದು. ಆಗ ನಾವು ಮುದ್ದೆ ಕೋಲು ಅಂದರೆ ಮುದ್ದೆ ಕೌಲು ಅನ್ನೋದೇ ಬರ್ತಿತ್ತು. ಪಾತ್ರೆಗೆ ಹಾಕ್ಕೊಂಡು ಕಾಲಲ್ಲಿ ತುಳ್ಕೊಂಡು ಮಾಡ್ತಿದ್ದಿದ್ವಿ. ಆ ರೀತಿ ಅಭ್ಯಾಸ ಇತ್ತು. ಇಲ್ಲಿ ಬಂದಮೇಲೇ ಈ ರೀತಿ ಕಾಲಲ್ಲಿ ಒತ್ತಲಿಸ್ಕೊಂಡು ಮುದ್ದೆ ಪಾತ್ರೆನ ಮುದ್ದೆ ಮಾಡೋದನ್ನು ನಾನು ನೋಡಿದ್ದು. ಸ್ಟಾರ್ಟಿಂಗಲ್ಲಿ ನನಗೆ ತುಂಬ ಕಷ್ಟ ಅಂತ ಅನ್ನಿಸ್ತು. ಈ ರೀತಿ ಎಲ್ಲ ನನಗೆ ಮುದ್ದೆ ಮಾಡೋದೆಲ್ಲ ಬರ್ತಾನೆ ಇರಲಿಲ್ಲ. ಹಾಗೆ ಅಮ್ಮ ಮನೇಲಿ ನಾವು ಎರಡು ಕೈಯಲ್ಲಿ ಮುದ್ದೆ ಕಟ್ತಾ ಇದ್ದಿದ್ದು. ಬಟ್ ಇವರು ಮನೆಯಲ್ಲಿ ಎರಡು ಕೈಯಲ್ಲಿ ಮುದ್ದೆ ಕಟ್ಟೋ ಆಗಿರಲಿಲ್ಲ, ಒಂದೇ ಕೈಯಲ್ಲಿ ಮುದ್ದೆ ಕಟ್ಟಬೇಕಾಗಿತ್ತು. ತುಂಬ ಕಷ್ಟ ಆಗ್ಬಿಡ್ತಾಯಿತ್ತು. ಬಿಸಿ ಬಿಸಿ ಒಂದು ಕೈಯಲ್ಲಿ ಹೆಂಗೆ ಮುದ್ದೆ ಕಟ್ಟೋದು ಅಂತ ಹೇಳ್ಬಿಟ್ಟು ಏನು ಒಂದು ಸತಿ ನಾನು ಎರಡು ಕೈಯಲ್ಲಿ ಮುದ್ದೆ ಕಟ್ತಾ ಇದ್ದಿದ್ದನ್ನು ನಮ್ಮ ಮನೆಯವ್ರು ನೋಡಿ, ಈ ರೀತಿ ಎಲ್ಲ ಕಟ್ಟಬಾರ್ದು, ನಮ್ಮ ಮನೇಲಿ ಈ ರೀತಿ ಕಟ್ಟೋದೆಲ್ಲ ನೋಡಿದ್ರೆ ನಮ್ಮ ಮನೇಲಿ ಯಾರು ಊಟನೇ ಮಾಡಲ್ಲ ಅಷ್ಟೇ, ಒಂದೇ ಕೈಯಲ್ಲಿ ಮುದ್ದೆ ಕಟ್ಟಬೇಕು ಅಂತೇಳ್ಬಿಟ್ಟು ನಮ್ಮ ಮನೆಯವರು ಒಂದು ಸತಿ ತೋರಿಸ್ಕೊಟ್ರು. ಆಮೇಲೆ ಕಷ್ಟ ಆಯಿತು ನನಗೆ ಸ್ಟಾರ್ಟಿಂಗ್, ಕೈಯೆಲ್ಲ ಕೆಂಪಗಾಗ್ತಿತ್ತು.
ತುಂಬ ಹಿಂಸೆ ಅಂತ ಅನ್ನಿಸ್ತಿತ್ತು. ಹಾಗೆ ಬರ್ತಾ ಬರ್ತಾ ಸ್ವಲ್ಪ ಕಲ್ತ್ಕೊಂಡೆ. ಈಗಲೂ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಅವರೆಲ್ಲ ಅಂತ ಇರ್ತಾರೆ, ಅಬ್ಬ ನಿಮ್ಮ ಮನೇಲಿ ಒಂದೇ ಕೈಯಲ್ಲಿ ಮುದ್ದೆ ಕಟ್ಟಬೇಕು, ಅದು ಹೆಂಗೆ ಕಟ್ತೀರಮ್ಮ, ಬಿಸಿ ಬಿಸಿ ಇರುತ್ತೆ ಅಂತ ಕೇಳ್ತಾ ಇರ್ತಾರೆ. ಬಟ್ ಸ್ವಲ್ಪ ಅಭ್ಯಾಸ ಆಗಿಬಿಟ್ರೆ ತುಂಬ ಈಸಿ. ನಮ್ಮತ್ತೆ ಅಂತೂ ಇನ್ನೂ ಚೆನ್ನಾಗಿ ಮುದ್ದೆ ಕಟ್ತಾರೆ. ತುಂಬ ಕಲ್ತಿದ್ದೀನಿ ಇವರಿಂದ ನಾನು. ಡೀಟೇಲಾಗಿ ಮುದ್ದೆ ಮಾಡೋದು ಬೇಕು ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತವಾಗಿ ನಾನು ತೋರಿಸ್ಕೊಡ್ತೀನಿ. ಚೆನ್ನಾಗಿರುತ್ತೆ. ಅನ್ನ ಹಾಕಿನೂ ಮುದ್ದೆ ಮಾಡ್ಬೋದು. ಹಾಗೆ ಸಮ್ಟೈಮ್ಸು ಮುದ್ದೆ ಕಟ್ಟಿರ್ತೀವಲ್ಲ, ಬೆಳಗ್ಗೆ ಒಂದು ನಾಲ್ಕು ಮುದ್ದೆ ಮಾಡಿದರೆ ಒಂದು ಮುದ್ದೆ ಉಳಿದ್ಬಿಟ್ಟಿರುತ್ತೆ. ಉಳಿದಿರುವಂಥ ಮುದ್ದೆನೂ ಸಹ ಹಾಕ್ಬಿಟ್ಟು ಮತ್ತೆ ನಾವು ಮುದ್ದೆ ತೊಳಸ್ಕೊಳ್ಬೋದು, ಅಂದರೆ ಮುದ್ದೆ ಮಾಡ್ಕೊಳ್ಬೋದು. ಅದನ್ನು ಬೇಕು ಅಂದರೆ ತೋರಿಸ್ಕೊಡ್ತೀನಿ, ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹೇಳ್ಕೊಡ್ತೀನಿ ನಾನು, ನನಗೆ ಗೊತ್ತಿರೋ ಥರ. ಹಾಗೆ ನಮ್ಮ ಮನೇಲಿ ಕಂ ಕಂಪಲ್ಸರಿ ಬೆಳಗ್ಗೆ ನಾನು ನಮ್ಮ ಮನೆಯವರೆಲ್ಲ ಮುದ್ದೆ ಏನೂ ಇರಲ್ಲ, ಯಾಕಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಡ್ಯೂಟಿಗೆ ಹೊರಟಿರ್ತೀವಿ. ಅಮ್ಮ, ಅತ್ತೆ ಮತ್ತು ನನ್ನ ಮೈದುನ ಅವರು ಮೂರು ಮುದ್ದೆ ಮಾಡ್ಕೊಳ್ತಾರೆ. ಸಂಜೆ ಕಂಪಲ್ಸರಿ ನಾಲ್ಕು, ಇಲ್ಲ ನಾನೇನಾದರೂ ಊಟ ಮಾಡೋ ಹಾಗಿದ್ರೆ ಒಂದೇ ಒಂದು ಸಣ್ಣ ಮುದ್ದೆ ಮಾಡ್ತೀನಿ ಅಷ್ಟೇ. ಯಾವಾಗಲೂ ಇಷ್ಟೇ ಮಾಡ್ತೀನಿ ಮನೇಲಿ. ಹಾಗೆ ಅಡುಗೆ ಕೆಲಸ ಎಲ್ಲ ಮುಗ್ದಿದ್ದಾದಮೇಲೆ ನನಗೆ ಊಟ ಬೇಡ ಅಂತ ಅನ್ನಿಸ್ತು. ಹಾಗೆ ಒಂದು ಏನು ಕರ್ಬೂಜದ ಹಣ್ಣಿತ್ತು, ಇದನ್ನು ಮಸ್ಕ್ ಮೆಲನ್ ಅಂತ ಕರೀತಾರೆ. ಹಾಗೆ ಮಸ್ಕ್ ಮೆಲನ್ನು ಮತ್ತು ಒಂದೇ ಒಂದು ಬಾಳೆಹಣ್ಣನ್ನು ತಗೊಂಡು ತಿಂದೆ. ತುಂಬ ಚೆನ್ನಾಗಿತ್ತು ಈ ಕರ್ಬೂಜದ ಹಣ್ಣು, ತುಂಬ ಸ್ವೀಟಿತ್ತು. ಬಾಳೆಹಣ್ಣು ಮತ್ತು ಕರ್ಬೂಜದ ಹಣ್ಣು ತಿಂದೆ. ನನಗೆ ಹೆಂಗೆ ಅಂತಂದರೆ, ತೀರ್ಥ ತಗೊಂಡ್ರೆ ಶೀತ, ಮಂಗಳಾರತಿ ತಗೊಂಡ್ರೆ ಉಷ್ಣ ಅನ್ನೋಂಗೆ ಆಗಿಬಿಡುತ್ತೆ. ನೀವೀಗ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನೋಡ್ಬೋದು, ನನಗೆ ಶೀತ ಆದಂಗಿದೆ. ಈ ಮಸ್ಕ್ ಮೆಲನ್ನು ಮತ್ತು ಬಾಳೆಹಣ್ಣು ತಿಂದೆ, ಆವಾಗಿಂದ ಒಂದು ಸ್ವಲ್ಪ ಶೀತ ಆ ಥರ ಆಗಿಬಿಟ್ಟಿದೆ. ಕಷ್ಟ, ಏನೊಂದು ಕಷ್ಟ. ಈಗ ಒಂದು ತಿಂದರೆ ಹೆಚ್ಚು, ಒಂದು ತಿಂದರೆ ಕಡಿಮೆ ಅನ್ನೋ ಥರ ನನ್ನ ಬಾಡಿ. ಒಂದು ಸ್ವಲ್ಪ ಧೂಳು ಎಲ್ಲ ಆಗೋ ಹಾಗಿಲ್ಲ, ಹಂಗೆ ಡಸ್ಟ್ ಇನ್ಫೆಕ್ಷನ್ ಆಗಿಬಿಡುತ್ತೆ. ಒಂಥರ ಸೆನ್ಸಿಟಿವ್ ಅಂತಲೇ ಹೇಳ್ಬೋದು.
ಹಾಗೆ ನಾನು ನಮ್ಮ ಮನೆಯವರು ಒಂದು ಸ್ವಲ್ಪ ಏನೋ ವಿಚಾರದ ಬಗ್ಗೆ ಮಾತಾಡ್ತಾಯಿದ್ವಿ. ಒಂದು ಸ್ವಲ್ಪ ಕೋಳಿ ಜಗಳ ಅನ್ನೋದಿದ್ದೇ ಇರುತ್ತಲ್ವ, ಗಂಡ ಹೆಂಡ್ತಿ ಈ ರೀತಿ ಜಗಳ ಆಡ್ತಾಯಿದ್ರೇ ಒಂದೊಂದು ಸತಿ ಸಮಾಧಾನ ಅಂತ ಅನ್ನಿಸ್ಬಿಡುತ್ತೆ. ಒಂದೊಂದು ಸತಿ ಏನು ಮಾತಾಡಿಲ್ಲ ಅಂತಂದರೆ ಯಾಕೆ ನಾವಿಬ್ಬರು ಏನು ಇವತ್ತು ಮಾತಾಡೇ ಇಲ್ಲ ಅಂತ ಅನಿಸುತ್ತೆ. ಏನಾದರೂ ಮಾತಾಡಿದ್ರೆ ಮಾತಾಡ್ತಾ ಮಾತಾಡ್ತಾನೆ ಒಂದು ಸಣ್ಣ ಜಗಳನೂ ಆಗಿಬಿಟ್ಟಿರುತ್ತೆ. ಯಾವಾಗಲೂ ಹೀಗೇ ಮಾತಾಡಿಲ್ಲ ಅಂದರೆ ನಾನೇ ಏನು ಯಾಕೆ ಏನು ಮಾತಾಡಿಲ್ಲ, ಯಾಕೆ ಸಪ್ಪಗಿದ್ದೀರ ಇವತ್ತು ಅಂತೆಲ್ಲ ಕೇಳ್ತಾ ಇರ್ತೀನಿ. ಅವರು ಅಷ್ಟೇ, ಯಾಕೆ ಈ ರೀತಿ ಡಲ್ಲಾಗಿದೆಯಾ ಅಂತಲೂ ಕೇಳ್ತಾರೆ. ತುಂಬ ಮಾತಾಡೋಕ್ಕೆ ಹೋದರೆ ಒಂದೊಂದು ಸತಿ ಜಗಳನೇ ಆಗಿಬಿಡುತ್ತೆ. ಹಾಗೆ ನಮ್ಮ ಮನೆಯವ್ರು ಏನೋ ಒಂದು ವಿಚಾರಕ್ಕೆ ನನಗೆ ರೇಗಿಸ್ತಾಯಿದ್ರು, ನೀವು ಈ ರೀತಿ ಹೇಳಿ ಹೇಳಿನೇ ನೋಡಿ ನನ್ನ ತಲೆಯಲ್ಲಿ ಕೂದಲೆಲ್ಲ ಬೆಳ್ಳಗಾಗೋಯ್ತು, ನನಗೆ ವಯಸ್ಸಾಗೋಯ್ತು ಅಂತ ಹೇಳಿ ಅವರನ್ನು ನಾನು ಅವ್ರಿಗೆ ರೇಗಿಸ್ತಾ ಇದ್ದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದಯವಿಟ್ಟು ಒಂದು ಲೈಕ್ ಮಾಡಿ ನನ್ನ ವಿಡಿಯೋಗೆ. ಹಾಗೆ ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.